ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಉಚ್ಚಂಗಿ ಗವಿ ಬೆಟ್ಟದ ಹತ್ರ ಇದ್ದೀನಿ. ತುಂಬ ಅದ್ಭುತವಾದ ಬೆಟ್ಟ ಸ್ನೇಹಿತರೆ. ಇದು ಯಸಳೂರು ಹೋಬಳಿಲಿ ಬರುವಂಥ ಬೆಟ್ಟ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಬನ್ನಿ ಹೋಗೋಣ ಬೆಟ್ಟಕ್ಕೆ. ಸ್ನೇಹಿತರೆ, ಸ್ವಲ್ಪ ದೂರ ಸಿಮೆಂಟ್ ರಸ್ತೆ ವ್ಯವಸ್ಥೆ ಇದೆ ನೋಡಿ. ಸ್ನೇಹಿತರೆ, ಇದು ಹಾಸನದಿಂದ 55 ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಬಾಳುಪೇಟೆ, ಬಾಳುಪೇಟೆಯಿಂದ ಮಾಗ್ಲು, ಮಾಗ್ಲಿಂದ ಚಂಗಡಹಳ್ಳಿ, ಆ ಮಾರ್ಗೋಗಿ ಬರ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಈಗ ಮಣ್ಣು ರಸ್ತೆ ನೋಡಿ. ಸ್ನೇಹಿತರೆ, ಬೆಟ್ಟ ಹತ್ತಕ್ಕಂತೂ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಬೆಟ್ಟ ಸ್ನೇಹಿತರೆ. ಸ್ನೇಹಿತರೆ, ನಾನೀಗ 30% ಬೆಟ್ಟ ಹತ್ತಿದ್ದೀನಿ. ತುಂಬ ದೊಡ್ಡ ಬೆಟ್ಟ ಸ್ನೇಹಿತರೆ. ಕೆಳಗಡೆಯಿಂದ ಹೆಚ್ಚು ಕಡಿಮೆ 3 ಕಿಲೋಮೀಟ್ರ್ ಬೆಟ್ಟ ಹತ್ತಬೇಕು. ಅಕಸ್ಮಾತ್ ಹತ್ತಕ್ಕಾಗಿಲ್ಲ ಅಂದರೆ ಜೀಪ್ ವ್ಯವಸ್ಥೆ ಇದೆ ಸ್ನೇಹಿತರೆ, ಆರಾಮಾಗಿ ಜೀಪಲ್ಲಿ ಬರ್ಬೋದು. ಸ್ನೇಹಿತರೆ, ಇಲ್ಲಿ ಕಾಂತಾರ 2 ಫಿಲಮ್ ಶೂಟಿಂಗ್ ಆಗಿದೆ. ಸ್ನೇಹಿತರೆ, ಒಂದು ತಿಂಗಳಿಂದ ಫಿಲಮ್ ಶೂಟಿಂಗ್ ಆಗಿದೆ ಅಂತ ಇಲ್ಲಿ ಕಾಂತಾರ 2. ಸ್ನೇಹಿತರೆ, ನಾನೀಗ 40% ಬೆಟ್ಟ ಹತ್ತಿದ್ದೀನಿ. ತುಂಬ ಸುಸ್ತಾಯ್ತಿದೆ, ಆದರೂ ಒಂದು ಸ್ವಲ್ಪ ಖುಷಿ ಅನಿಸ್ತಿದೆ. ಏನಕ್ಕಂದರೆ ಆರೋಗ್ಯ ಚೆನ್ನಾಗಿರುತ್ತಲ್ಲ, ಆ ಉದ್ದೇಶಕ್ಕೋಸ್ಕರ ಬೆಟ್ಟ ಹತ್ತಿರೋದು. ಸ್ನೇಹಿತರೆ, ನಾನೀಗ 70% ಬೆಟ್ಟ ಹತ್ತಿದ್ದೀನಿ ನೋಡಿ, ಬೆಟ್ಟ ಕಾಣುತ್ತೆ. ಬನ್ನಿ ಸ್ನೇಹಿತರೆ, ಇನ್ನು 30% ಅಲ್ವಾ, ಹತ್ತಾನ ಬನ್ನಿ. ಸ್ನೇಹಿತರೆ, ನಾನೀಗ 80% ಬೆಟ್ಟ ಹತ್ತಿದ್ದೀನಿ. ತುಂಬ ದೊಡ್ಡದಿದೆ ಬೆಟ್ಟ ಸ್ನೇಹಿತರೆ, ತುಂಬ ಸುಸ್ತಾಯ್ತಿದೆ. ನೀವು ಬರೋದಿದ್ರೆ ಕೆಳಗಡೆ ಜೀಪ್ ವ್ಯವಸ್ಥೆ ಇದೆ, ಆರಾಮಾಗಿ ಜೀಪಲ್ಲಿ ಬನ್ನಿ. ನನ್ನಂಗೆ ಬೆಟ್ಟ ಹತ್ಕೊ ಬರಬೇಡಿ, ಏನಕ್ಕಂದ್ರೆ ತುಂಬ ಸುಸ್ತಾಯ್ತಾ ಇರತ್ತೆ ಇಲ್ಲಿ ಸ್ನೇಹಿತರೆ. ಮತ್ತು ನಿಮ್ಮ ಓನ್ ವೆಹಿಕಲಲ್ಲಿ ಬರಬೇಡಿ, ಏನಕ್ಕಂದರೆ ತುಂಬ ರೋಡ್ ಇದಾಗಿದೆ ನೋಡಿ.
ನಿಮ್ಮ ವೆಹಿಕಲ್ ಅಂತೂ ಹತ್ಸೋಕ್ಕಾಗಲ್ಲ ಇಲ್ಲಿ, ತುಂಬ ಜಾರತ್ತೆ ನೋಡಿ. ಸ್ನೇಹಿತರೆ, ನಾನೀಗ 90% ಬೆಟ್ಟ ಹತ್ತಿದ್ದೀನಿ. ಇಲ್ಲೊಂದು ಜೀಪ್ ಇದೆ ನೋಡಿ. ಸ್ನೇಹಿತರೆ, ನಾನೀಗ ಬೆಟ್ಟದ ತುದಿಲಿದ್ದೀನಿ. ತುಂಬ ಜನ ಇದ್ದಾರೆ ನೋಡಿ ಸ್ನೇಹಿತರೆ. ಹಾಯ್, ನಮಸ್ಕಾರಗಳು. ಯಾವ ನಿಮ್ಮದು?
ನಮ್ದು ಸಂತಳ್ಳಿ ಅಂತ.
ನಾವಿಲ್ಲೇ ಲೋಕಲ್ ಅವರು.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸ್ಥಳೀಯರು ಕೊಡ್ತಾರೆ.
ಇದು ಗವಿ ಬೆಟ್ಟ ಅಂತ ಹೇಳ್ಬಿಟ್ಟು, ಇದು ತುಂಬಾ ಫೇಮಸ್ ಆಕ್ಚುಲಿ ಇಲ್ಲಿ. ಈಗ ರೀಸೆಂಟ್ ಆಗಿ ಕಾಂತಾರ 2 ಶೂಟ್ ಆಯ್ತು ಇಲ್ಲಿ. ತುಂಬಾ ಚೆನ್ನಾಗೇ ಇತ್ತು. ಒಂದು 1 ಮಂತ್ 2 ಮಂತ್ಸ್ ಏನೋ ಇಲ್ಲೇ ಅವರೆಲ್ಲ ಫುಲ್ಲು ಟೆಂಟ್ ಹಾಕಿ ಚಂದ ಶೂಟ್ ಮಾಡ್ಕೊಂಡು ಹೋದ್ರು. ಅಂಡ್ ಟಿಪ್ಪು ಬಂದು ಅದು ಅಲ್ಲಿ ಬರುತ್ತೆ, ಒಂದು ಫ್ಲಾಗ್ ಅಲ್ಲಿ ಇದೆ ಆಕ್ಚುಲಿ. ಅಂಡ್ ಇಲ್ಲಿ ದೇವ್ರು ಕೂಡ ಇದೆ. ಇಲ್ಲಿ ಮಹಾಶಿವರಾತ್ರಿಗೆ ತುಂಬಾ ಜೋರಿರುತ್ತೆ ಫಂಕ್ಷನ್ ಇಲ್ಲಿ. ಅಲ್ಲಿ ಎಂಟ್ರೆನ್ಸ್ ಇರೋದು ಅದಕ್ಕೆ ಗವಿಗೆ ಹೋಗಕ್ ಆ ಕಡೆ ಅಲ್ಲಿ ಹೋಗಿ ಇಳ್ಕೊಂಡ್ ಬರ್ಬೇಕು ಕೆಳಗಡೆ ಒಂದು ಕಲ್ಲಿಂದು ಪೊರೆ ಒಳಗಡೆ ಅದು ದೇವ್ರಿರೋದು. ಅಂಡ್ ಇಲ್ಲಿ ಮೇನ್ ಒಂದು ಸಿಂಬಿಗಲ್ಲು ಅಂತ ಒಂದು ಇದೆ, ಅದು ಸ್ವಲ್ಪ ಫೇಮಸ್, ಚೆನ್ನಾಗಿದೆ. ಒಂದು ಚಿಕ್ಕ ಕಲ್ ಮೇಲೆ ಒಂದು ದೊಡ್ಡ ಗಲ್ಲು ಅದ್ರ ಮೇಲೆ ನಿಂತ್ಕೊಂಡಿದೆ.
ಅನ್ಹೈಡಿಕ್ ಪ್ಲೇಸ್ ಅನ್ಬೋದು ಇದನ್ನ.
ನೀವು ಈ ಬೆಟ್ಟಕ್ಕೆ ಬರಬೇಕು ಅಂದರೆ ಎರಡು ರೂಟ್ ಕಡೆಯಿಂದ ಬರ್ಬೋದು. ಒಂದು ಉಚ್ಚಂಗಿ ಸೈಡಿಂದ, ಆ ಕಡೆಯಿಂದ ಒಂದು ರೂಟ್ ಇದೆ. ಈ ಕಡೆ ಹೊಸೂರ್ ಮೇಲೆ ಒಂದು ರೂಟ್ ಇದೆ.
ಹೊಸೂರ್ ಕಡೆಯಿಂದ
ಈ ಕಡೆ ಇವಾಗ ಬರಬೇಕು ಅಂದರೆ ಹೊಸೂರ್ ಮೇಲೆ ಬೆಸ್ಟ್ ರೂಟು ಕಾರಲ್ಲಿ ಬರೋರಿಗಾದರೆ. ಬೈಕಲ್ಲೆಲ್ಲ ಬರೋರು ಈ ಕಡೆನೇ ಬರ್ಬೋದು ಉಚ್ಚಂಗಿ ಮೇಲೆ.
ಆಫ್ ರೋಡ್ ಎಲ್ಲ ಚೆನ್ನಾಗಿ ಮಾಡ್ಬೋದು.
ಆಫ್
ಅಂದರೆ ಓನ್ ವೆಹಿಕಲಲ್ಲಿ ಬರೋಕ್ಕಾಗಲ್ಲ, ಬಟ್ ಅಲ್ಲಿ
ಆಫ್ ರೋಡಿಗೆ ಚೆನ್ನಾಗಿ
ಓನ್ ವೆಹಿಕಲಲ್ಲಿ, ಜೀಪಲ್ಲಿ,
ಜೀಪ್ಗಳಿದೆಯಲ್ಲ, ಆ ಜೀಪಲ್ಲಿ ಬರ್ಬೋದು.
ಓನ್ ವೆಹಿಕಲ್ ನಮ್ಮ ಹತ್ರ ಜೀಪ್ ಎಲ್ಲ ಇದ್ರೆ ಬರಬಹುದು ಅಲ್ಲ.
ಓನ್ ವೆಹಿಕಲಲ್ಲಿ ಬರ್ಬೋದು, ಬಂದು ಹೋಗ್ತೀವಿ, ಏನು ಪ್ರಾಬ್ಲಮ್ ಇಲ್ಲ.
ಸೊ ನಾವು ತೊಂದ್ರೆ ಇಲ್ಲ, ನಾವು ಅವಾಗ ಅವಾಗ ಬರ್ತಾನೂ ಇರ್ತೀವಿ. ಒಂದ್ ರಿಲ್ಯಾಕ್ಸ್, ಒಂದ್ ಸನ್ಸೆಟ್ ಸಿಗುತ್ತೆ, ಸನ್ ರೈಸು ಸಿಗುತ್ತೆ, ಎರಡೂನು. ವ್ಯೂ ಮಾತ್ರ
ಅದಕ್ಕಿಂತ ನೆಮ್ಮದಿ ಸಿಗುತ್ತೆ.
ಆರಾಮ್ಸೆ ಒಂದು ವ್ಯೂ ಸಿಗುತ್ತೆ.
<laughs> ತುಂಬಾ ಚೆನ್ನಾಗಿರುತ್ತೆ ವ್ಯೂ.
ತುಂಬಾ ಚೆನ್ನಾಗಿದೆ.
ಅದಕ್ಕೆ ವ್ಯೂ ನೋಡೋಣ ಅಂತಾನೆ ಬಂದ್ವಿ.
ವಿಂಡ್ ಒಳ್ಳೆ ಕೂಲ್ ವಿಂಡ್ ಇರುತ್ತೆ.
ಆಕ್ಚುಲಿ ಇವತ್ ನಂದು ಬರ್ಡೇ ಇದೆ, so
Wish you happy birthday madam.
thank you so much.
So ಅದಕ್ಕೆ ಕರ್ಕೊಂಡ್ ಬಂದಿದೀವಿ.
ಅದಕ್ಕೆ ಅಕ್ಕನ ಕರ್ಕ ಬಂದಿದ್ದೀವಿ.
ಇದು ನಮ್ಮ ಅಕ್ಕ, ನಾವು ಮೂರು ಜನ ತಮ್ಮದಿರು.
ತಮ್ಮಂದಿರಿವರು.
ಅಂದರೆ ನಡ್ಕೊ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ, ಬಟ್ ನಡೆದಷ್ಟು ಒಳ್ಳೇದೇ.
ಹಾಂ, ಟ್ರೆಕ್ಕಿಂಗ್ ಮಾಡಂಗಿದ್ರೆ ಆರಾಮ್ಸೆ ಮಾಡ್ಬೋದು.
ಹೌದು, ಮಾರ್ನಿಂಗ್ ಟ್ರೆಕ್, ಈವ್ನಿಂಗ್ ಟ್ರೆಕ್.
ಏನಕ್ಕಂದ್ರೆ ಅಭ್ಯಾಸ ಇದ್ದರೆ.
ಒಂದು ಸನ್ ರೈಸ್ ನೋಡೋಕೆ ಟ್ರೆಕ್ ಮಾಡಿದ್ರೆ, ಇಲ್ಲಾಂದ್ರೆ ಸನ್ಸೆಟ್ ನೋಡೋಕೆ ಟ್ರೆಕ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಜಾಸ್ತಿ ಹೊತ್ತು ಏನು ಟ್ರೆಕ್ಕಿಂಗಿಗೂ ಜಾಸ್ತಿ ಹೊತ್ತು ತಗೊಳಲ್ಲ, ಹಾಫ್ ಆನ್ ಅವರ್ 1 ಅವರ್ ಒಳಗೆ ಟ್ರೆಕ್ಕಿಂಗ್ ಮಾಡಿ ಮುಗಿಸ್ಕೋಬೋದು.
ಮತ್ತೆ ಇಲ್ಲಿ ಕಾಣುತ್ತಲ್ವಾ, ಇಲ್ಲಿ ಬೆಟ್ಟಗಳು ಕಾಣುತ್ತೆ. ಇನ್ನೊಂದು ಪಟ್ಲ ಬೆಟ್ಟ ಅಂತ ಇದೆ, ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಸಿಗುತ್ತೆ ಪಟ್ಲ ಬೆಟ್ಟ.
ಆ ಸೈಡಿಗೆ ನೋಡಿದ್ರೆ
ಮತ್ತೆ ಕುಮಾರ ಪರ್ವತದ
ಅದು ಆಚೆ ಬರುತ್ತೆ.
ಅದು ಆಚೆ ಬರುತ್ತೆ. ಆಮೇಲೆ ಈಚೆ ಹೋದ್ರೆ ಹೊಸಳ್ಳಿ ಬೆಟ್ಟ ಅಂತ ಸಿಗುತ್ತೆ, ಚೆನ್ನಾಗಿದೆ.
ಮುಂಚೆ ಎಲ್ಲ ಇಲ್ಲಿಂದ ನೋಡಿದ್ರೆ ಇದು ಗೊರೂರ್ ಡ್ಯಾಮ್ ಕಾಣಿಸೋದಂತೆ, ಅಷ್ಟು ಕ್ಲಿಯರ್ ಇತ್ತು
ಹಾಸನ್ದು ಗೊರೂರ್ ಡ್ಯಾಮ್ ಅಷ್ಟು ಕ್ಲಿಯರ್ ಆಗಿ ಕಾಣ್ತಾ ಇತ್ತು ಇಲ್ಲಿಂದ ಅಂತ
ಇಲ್ಲಿಂದ.
ಮೋಡ ಎಲ್ಲ ಬಿತ್ತು.
ನಮ್ ಪೇರೆಂಟ್ಸ್ ಎಲ್ಲ ಹೇಳ್ತಾರೆ. ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನವೇ ಸ್ವರ್ಗ.
ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ.
ಹೆಂಗಿದೆ ನಮ್ಮ ಹಾಸನ ಜಿಲ್ಲೆ?
Super.
Super.
Super,
Thank you, ಒಳ್ಳೆ
Thank you,
thank you.
ಮಾಹಿತಿ ಕೊಟ್ರಿ.
thank you.
ಬನ್ನಿ ಆ ಕಡೆ ಹೋಗೋಣ.
ಬನ್ನಿ.
ಸ್ನೇಹಿತರೆ, ಈಗ ನಾನು ಸಿಂಬಿಗಲ್ಲು ಹತ್ರ ಹೋಗ್ತಿದ್ದೀನಿ ನಮ್ಮ ಸ್ನೇಹಿತರ ಜೊತೆ ನೋಡಿ.
Hi friends.
ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಎಷ್ಟು ಟೈಮ್ ಆಯ್ತು?
ನಾನೊಂದು 4-5 ತಿಂಗಳಾಯಿತು. ನಾನು ಪಾರ್ಟ್ ಟೈಮ್ ಮಾಡ್ತಿರೋದು, ಫುಲ್ ಟೈಮ್ ಅಲ್ಲ. ನೋಡಿ, ಹಾಸನದಲ್ಲಿ ಸ್ವರ್ಗ ಅಂತ ಹೋಟಿಗೆ ಬರೋದು.
ನೀವೇನ್ ವರ್ಕ್ ಮಾಡ್ತಿದ್ರ?
ನನ್ನ ಜ್ಯುವೆಲರ್ ಶಾಪ್ ಇದೆ, ಅಪ್ರೈಸರ್ ನಾನು.
ಹಾ.
ಸ್ನೇಹಿತರ, ನಾನು ಸಿಂಬಿಕಲ್ಲು ಹತ್ರ ಇದ್ದೀನಿ ನೋಡಿ. ಹಾಯ್ ನೋಡಿ ಸ್ನೇಹಿತರೆ, ಇದೇ ಸಿಂಬಿಗಲ್ಲು.
ತುಂಬ ಅದ್ಭುತವಾಗಿದೆ ಸ್ನೇಹಿತರೆ, ನೋಡಿ.
ಪೂರ್ತಿ ಅಲ್ಲ, ಸ್ಟ್ರೈಟ್.
ಸ್ನೇಹಿತರೆ, ಒಳ್ಳೆ ಪ್ಲೇಸ್ ಇದು, ಆರಾಮಾಗಿ ಬರ್ಬೋದು. ಬಟ್ ಇಲ್ಲಿ ಹುಡುಗಾಟಿಕೆ ಆಡೋಕ್ಕಂತೂ ಬರಬೇಡಿ, ತುಂಬ ಡೀಪ್ ಇದೆ, ಬಿದ್ದರೆ ಜೀವಂತೂ ಉಳಿಯಲ್ಲ ಸ್ನೇಹಿತರೆ. ನನಗಂತೂ ತುಂಬ ಖುಷಿ ಆಯಿತು ಬಂದ್ಬಿಟ್ಟು. ನೀವು ಬರಲಿ ಅಂತಲೇ ವಿಡಿಯೋ ಮಾಡ್ತಿರೋದು. ಒಳ್ಳೆ ಪ್ಲೇಸು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಪೀಕ್ ಹತ್ರ ಹೋಗ್ತಿದ್ದೀವಿ ನೋಡಿ. ಸ್ನೇಹಿತರೆ, ಒಳ್ಳೆ ಪೀಕ್ ಪಾಯಿಂಟಲ್ಲಿ ಇದ್ದೀನಿ ನಾನು. ಬನ್ನಿ ಸ್ನೇಹಿತರೆ, ಒಳ್ಳೆ ಪೀಕ್ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಒಳ್ಳೆ ಪೀಕು. ಸ್ನೇಹಿತರೆ, ಜಾರಿದ್ರೆ ಒಂದು ಕೈ ಕಾಲಲ್ಲ ಜೀವನ ಉಳಿಲ್ಲ ಸ್ನೇಹಿತರೆ, ಅಷ್ಟು ಡೀಪ್ ಇದೆ ಈ ಪೀಕು. ನೋಡಿ ಸ್ನೇಹಿತರೆ, ಒಳ್ಳೆ ಸನ್ಸೆಟ್. ಸ್ನೇಹಿತರೆ ಬನ್ನಿ, ಇಲ್ಲಿ ಒಂದು ಚಿಕ್ಕ ಗವಿ ಇದೆ, ಹೋಗ್ಬರೋಣ. ಸ್ನೇಹಿತರೆ, ಇಲ್ಲೊಂದು ತುಂಬ ಜನ ಇದ್ದಾರೆ ನೋಡಿ. ಸ್ನೇಹಿತರೆ, ಇಲ್ಲೊಂದು ಜೀಪ್ ಇದೆ ನೋಡಿ.
ಸ್ನೇಹಿತರೆ, ಆರಾಮಾಗಿ ಜೀಪಲ್ಲಿ ಬರ್ಬೋದು. ಏನಕ್ಕಂದರೆ ಬೆಟ್ಟ ಹತ್ತಿ ಸುಸ್ತಾಗತ್ತೆ. 3 ಕಿಲೋಮೀಟ್ರ್ ಹತ್ತಬೇಕು ಸ್ನೇಹಿತರೆ. ನನಗಂತೂ ತುಂಬ ಸುಸ್ತಾಯಿತು. ನೀವೆಲ್ಲ ಬರೋದಾದರೆ ಆರಾಮಾಗಿ ಜೀಪಲ್ಲಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಜೀಪ್ ಓನರ್ ಇದ್ದಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನಮಸ್ಕಾರ,
ನಮಸ್ತೆ, ನಾನು ಸಂದೇಶ್ ಅಂತೇಳಿ. ಇಲ್ಲಿ <clears throat> ಸಕಲೇಶ್ಪುರದಿಂದ 45 ಕಿಲೋಮೀಟ್ರ್ ಆಗುತ್ತೆ ಇದು ಗವಿ ಬೆಟ್ಟ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ. ಸಂಜೆ ಸನ್ಸೆಟ್ ಎಲ್ಲ ತುಂಬ ಸೂಪರಾಗಿ ಕಾಣಿಸುತ್ತೆ. ನೀವು ಬರಬೇಕಾದ್ರೆ ನಿಮ್ಮ ಸ್ವಂತ ವೆಹಿಕಲ್ ಬರೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ಆದ ಆಫ್ ರೋಡ್ ಜೀಪ್ಗಳಿರ್ತವೆ. ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಆಫ್ ರೋಡ್ ಜೀಪಲ್ಲಿ ಬಂದರೆ ನಿಮಗೆ ತುಂಬ ಸುಲಭ ಆಗುತ್ತೆ. ಮತ್ತು ನಂಬರ್ಗಳು, ಅವ್ರು ಕಾಂಟ್ಯಾಕ್ಟ್ ನಂಬರ್ಗಳು ಹಾಕಿರ್ತಾರೆ. ನೀವು ಆ ನಂಬರ್ಗಳಿಗೆ ಫೋನ್ ಮಾಡಿ ಬಂದು ಯಾವಾಗ ಬೇಕಾದರೂ ಬಂದು ಸಂಪರ್ಕಿಸ್ಬೋದು.
ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟರು.
ಸರಿ.
ಸ್ನೇಹಿತರೆ, ನಾನೀಗ ಗವಿ ಹತ್ರ ಇದ್ದೀನಿ ನೋಡಿ. ಸ್ನೇಹಿತರೆ, ಇದೇ ಎಂಟ್ರೆನ್ಸು. ಹಾಯ್ ಸ್ನೇಹಿತರೆ, ಇಲ್ಲಿಂದ 500 ಮೀಟ್ರ್ ಕೆಳಗಡೆ ಇಳಿಬೇಕು ಸ್ನೇಹಿತರೆ. ನಾನಂತೂ ಹೋಗಲ್ಲ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ತುಂಬ ಅದ್ಭುತವಾದ ಶ್ರೀ ಗವಿ ಬೆಟ್ಟ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿಯಾಯಿತು ಬಂದ್ಬಿಟ್ಟು. ಫುಲ್ ವಿಡಿಯೋನ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಜೊತೆಗೆ ಕಮೆಂಟ್ ಹಾಕಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ಸ್ನೇಹಿತರೆ. ಈ ಥರ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದರೆ ನನಗೆ ಮಾಹಿತಿ ಕೊಡಿ ಸ್ನೇಹಿತರೆ. ಅಲ್ಲಿ ಬಂದ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ. ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬೆಲ್ ಐಕನ್ ಒತ್ತಿ ಎಲ್ಲ ವೀಡಿಯೋ ನೋಡಿ ಸ್ನೇಹಿತರೆ. ಬಾಯ್.